ಎಲ್ಲ ರೇಷ್ಮೆ ರೈತರಿಗೆ ನಮಸ್ಕಾರ. ಇಂದು ನಮ್ಮ ತುತ್ತದ ತೋಟಗಳಲ್ಲಿ ದೊಡ್ಡ ಸಮಸ್ಯೆ ಇದೆ. ಥ್ರಿಪ್ಸ್ ಕೀಟ ಹಬ್ಬಿ ಹಾಲು ಹುಳಗಳು ಕೊಯ್ದು ಹೋಗುತ್ತಿವೆ. ಕೋಕೂನುಗಳು ಬರುವುದಿಲ್ಲ, ಬರುವಾಗಲೂ ತೂಕ ಕಡಿಮೆ, ನೂಲು ಕಡಿಮೆ, ಮಿನುಗು ಇಲ್ಲ. ರಾಸಾಯನಿಕ ವಿಷದ ಜಾಸ್ತಿ ಬಳಕೆಯೇ ಮುಖ್ಯ ಕಾರಣ. ಇದು ತುಟ್ಟ ಎಲೆಗಳ ಪೋಷಕತೆಯನ್ನು ಕಡಿಮೆ ಮಾಡುತ್ತದೆ. ನಮ್ಮ ಮಣ್ಣಿನ ಶಕ್ತಿ ಹಾಳಾಗುತ್ತದೆ, ಖರ್ಚು ಹೆಚ್ಚುತ್ತದೆ, ಲಾಭ ಕಡಿಮೆಯಾಗುತ್ತದೆ. ಆದರೆ ರೈತರೇ, ಖುಬಾ ಉತ್ಪನ್ನಗಳಲ್ಲಿ ಪರಿಹಾರವಿದೆ. ಇವು ಕಡಿಮೆ ಖರ್ಚಿನಲ್ಲಿ ಸ್ವಾಭಾವಿಕವಾಗಿ ಮಣ್ಣಿನ ಆರೋಗ್ಯ ಉಳಿಸಿಕೊಂಡು ಉತ್ತಮ ಉತ್ಪಾದನೆ ಕೊಡುತ್ತವೆ. ಮೊದಲು ಖುಬಾ ಮಣ್ಣಿನ ಸಂರಕ್ಷಕ. ಮಣ್ಣಿಗೆ ಬೇಕಾದ ಎಲ್ಲಾ ಪೋಷಕಾಂಶಗಳನ್ನು ಒಟ್ಟಿಗೆ ಕೊಡುತ್ತದೆ. ಎಲೆಗಳು ಆರೋಗ್ಯಕರವಾಗುತ್ತವೆ, ಹುಳಗಳಿಗೆ ಪೋಷಕಯುಕ್ತ ಆಹಾರ ಸಿಗುತ್ತದೆ. ಎರಡನೆಯದು ಖುಬಾ ಸೋಯಿಲ್ ಬೂಸ್ಟರ್. ಬೀಜ ಬೇರುಗಳಿಗೆ ರಕ್ಷಣೆ ಕೊಡುತ್ತದೆ, ಪೋಷಕಾಂಶ ಹೀರಿಕೊಳ್ಳಲು ಸಹಾಯ ಮಾಡುತ್ತದೆ. ಮೂರನೆಯದು ಖುಬಾ ಗ್ರೋತ್ ಪ್ರಮೋಟರ್. ಚಳಿಯಲ್ಲಿಯೂ ಎಲೆ ಬೆಳವಣಿಗೆ ಹೆಚ್ಚಿಸುತ್ತದೆ. ಎಲೆಯಲ್ಲಿನ ಸಕ್ಕರೆ ಪ್ರಮಾಣ ಹೆಚ್ಚಾಗಿ ಕೋಕೂನು ತೂಕದಾಗುತ್ತದೆ, ರೇಷ್ಮೆ ಮಿನುಗುತ್ತದೆ. ನಾಲ್ಕನೆಯದು ನ್ಯಾಚುರಲ್ ಹಾರ್ಟಿಕಲ್ಚರ್ ಆಯಿಲ್. ಇದು ಥ್ರಿಪ್ಸ್ ಹಾಗೂ ಇತರೆ ಕೀಟಗಳನ್ನು ಸ್ವಾಭಾವಿಕವಾಗಿ ತಡೆಯುತ್ತದೆ. ಇವುಗಳ ಜೊತೆ ಗಡಿಗಿಡಗಳನ್ನು ಬೆಳೆಯಿರಿ. ಬೇವು, ಲೆಮನ್ಗ್ರಾಸ್, ಮರಿಗೋಲ್ಡ್, ತಸಿ, ಕೊತ್ತಂಬರಿ, ಮೆಂತ್ಯೆ, ಬೆಳ್ಳುಳ್ಳಿ. ಇವು ಕೀಟಗಳನ್ನು ಓಡಿಸುತ್ತವೆ, ಮಣ್ಣಿಗೆ ಶಕ್ತಿ ಕೊಡುತ್ತವೆ. ಬಳಕೆಯ ವಿಧಾನ: ಬೇಸಿಗೆ ಐದು ಚೀಲ ಸಾವಯವ ಗೊಬ್ಬರ, Khuba Soil Conditioner ಎರಡು, Khuba ಸಾಯಿಲ್ ಬೂಸ್ಟರ್ ಎರಡು, Khuba ಗ್ರೋತ್ ಪ್ರೊಮೋಟರ್. ಮಳೆಗಾಲ ನಾಲ್ಕು ಚೀಲ ಸಾವಯವ ಗೊಬ್ಬರ, Khuba Soil Conditioner ಎರಡು, Khuba ಸಾಯಿಲ್ ಬೂಸ್ಟರ್ ಎರಡು, Khuba ಗ್ರೋತ್ ಪ್ರೊಮೋಟರ್. ಚಳಿ ಮೂರು ಚೀಲ ಸಾವಯವ ಗೊಬ್ಬರ, Khuba Soil Conditioner ಎರಡು, Khuba ಸಾಯಿಲ್ ಬೂಸ್ಟರ್ ಎರಡು, Khuba ಗ್ರೋತ್ ಪ್ರೊಮೋಟರ್. ಆರೋಗ್ಯಕರ ಮಣ್ಣು, ಆರೋಗ್ಯಕರ ತುತ್ತ ಎಲೆಗಳು, ಬಲವಾದ ಹುಳಗಳು, ಒಳ್ಳೆಯ ಕೋಕೂನು, ಹೆಚ್ಚಾದ ಲಾಭ.
Khuba ಉತ್ಪನ್ನಗಳು ನಮ್ಮ ರೈತರ ಭರವಸೆ. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ರೇಷ್ಮೆ ಕೃಷಿ ವೆಬ್ಸೈಟ್ಗೆ ಭೇಟಿ ನೀಡಿ ಮತ್ತು ಯಾವುದೇ ಹೆಚ್ಚಿನ ಮಾಹಿತಿಗಾಗಿ ನಮಗೆ ಕರೆ ಮಾಡಿ. ರೈತ ಬಾಳೆ ಬೆಳಗಲಿ, ನಾಡು ಬೆಳಗಲಿ. ಧನ್ಯವಾದಗಳು.